ಈಗ ನೋಡ್ತಾ ಇದ್ದೀರಾ ಸಂದೀಪ್ ಸರ್ ಅವರ ಒಂದು ಎತ್ತಿನ ಗಾಣ. ಸೊ ತುಂಬಾ ಚೆನ್ನಾಗಿ ಒಂದು ಎತ್ತಿನ ಗಾಣವನ್ನ ಮಾಡ್ತಿದ್ದಾರೆ. ಸೊ ಹಿಂದೆ ನೋಡ್ತಾ ಇರ್ಬೋದು, ಆಲ್ರೆಡಿ ಇಲ್ಲಿ ಗಾಣದಲ್ಲಿ ಕಡಲೆ ಬೀಜ ಹಾಕಿದ್ದಾರೆ, ಕಡಲೆಕಾಯಿ ಎಣ್ಣೆ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ಸೊ ಎತ್ತುಗಳು ಕೂಡ ತಿರುಗ್ತಾ ಇದೆ. ಸರ್, ಈ ಒಂದು ಗಾಣದ ಬಗ್ಗೆ ಹೇಳಿ ಸರ್.
ಮ್ಯಾಮ್, ಇದೇ ನಮ್ಮ ಒಂದು ಗಾಣ ಅಂತ ನಾವ್ ಇದ್ ಮಾಡ್ತಾ ಇರೋದು, ಆ ಎತ್ತಿನ ಗಾಣ ಅಂತ.
ಎತ್ತಿನ ಗಾಣ. ಹ್ಮ್
ಸೊ ಒಂದು ಶುದ್ಧವಾದ ಎಣ್ಣೆ ಕೊಡ್ಬೇಕು ಗ್ರಾಹಕರಿಗೆ ಅಂತ ಹೇಳ್ಬಿಟ್ಟು ನಾವಂತೂ ನಾವು ಫಸ್ಟ್ ನಮಗೆ ಅಂತ ನಾವು ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಅದು ಗ್ರಾಹಕರಿಗೂ ಕೊಡ್ತಾ ಇದೀವಿ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಸೊ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಸರ್ ಎತ್ತಿನ ಗಾಣ ಅಂತಂದ್ರೆ. ಸೊ ಬಂಡಿಗಳನ್ನ ಇಟ್ಟಿರೋದಾಗಿರ್ಬೋದು, ಸೆಟಪ್ ಮಾಡಿರೋದಾಗಿರ್ಬೋದು ಗಾಣ, ಸೊ ತುಂಬಾ ಚೆನ್ನಾಗಿದೆ. ಸೊ ಬಂದಂತ ಒಂದು ಕಸ್ಟಮರ್ಸ್ಗೂ ನೋಡೋದಕ್ಕೆ ಒಂದು ಆಂಬಿಯನ್ಸ್ ತುಂಬಾನೇ ಚೆನ್ನಾಗಿ ಕ್ರಿಯೇಟ್ ಮಾಡಿದೀರಾ.
ಹಾ ಹಾ ಹೌದು ಹೌದು
ಸೊ ತುಂಬಾ ಖುಷಿ ಕೊಡುತ್ತೆ ಇಲ್ಲಿ ಬಂದ್ರೆ, ಒಂದ್ ಮನ್ಸಿಗೂ ಕೂಡ ಒಂದ್ ರೀತಿ ನೆಮ್ಮದಿ ಸಿಗುತ್ತೆ ಅಂತಾನೆ ಹೇಳ್ಬೋದು.
ಹೌದು.
ಸಾಕಷ್ಟು ಜನರಲ್ಲಿ ಒಂದ್ ರೀತಿ ಪ್ರಶ್ನೆ ಇರುತ್ತೆ,
ಇವತ್ತು ಒಂದು ಟ್ರಾನ್ಸ್ಪೋರ್ಟೇಶನ್ ಆಗ್ಲಿ, ಒಂದು ಲಾಜಿಸ್ಟಿಕ್ ಆಗ್ಲಿ,
ಯಾಕೆ ಅಂತಂದ್ರೆ ಈಗ ಅಂಗಡಿಗಳಲ್ಲೆಲ್ಲ ಹೋಗಿ ರಿಫೈನ್ಡ್ ಆಯಿಲ್ ನ ತಗೊಳ್ತೀವಿ. ಏನಂತಂದ್ರೆ ಒಂದ್ ಲೀಟರ್ಗೆ ಒನ್ ಫಿಫ್ಟಿ ಒನ್ ಏಯ್ಟಿ ಹಂಗಿರುತ್ತೆ. ಸೊ ಕೊಟ್ಟು ತಗೊಂತೀವಿ. ಬಟ್ ಗಾಣದ ಎಣ್ಣೆಗಳು ಅಂತ ಬಂದಾಗ ಗಾಣದ ಎಣ್ಣೆ ಏನಂದ್ರೆ ಎರಡು ಪಟ್ಟು ಜಾಸ್ತಿ ಇರುತ್ತೆ.
ಎರಡು ಪಟ್ಟಲ್ಲ ಮೇಡಮ್, ಮೂರ್ ಪಟ್ಟೆ ಜಾಸ್ತಿ ಇದೆ.
ಹಾ, ಎರಡರಿಂದ ಮೂರು ಪಟ್ಟು ಹಣ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಷ್ಟು ದುಡ್ಡು ಕೊಟ್ಟು ಯಾಕೆ ಗಾಣದ ಎಣ್ಣೆನ ಪರ್ಚೇಸ್ ಮಾಡ್ಬೇಕು ಮಾಡ್ಬೇಕು ಸೊ ಇಲ್ಲೇ ಕಡಿಮೆ ರೇಟಿಗೆ ಸಿಗ್ಬೇಕಾದ್ರೆ ಗಾಣದ ಎಣ್ಣೆನ ಯಾಕೆ ತಗೊಳ್ಬೇಕು ಅಂತ ಸಾಕಷ್ಟು ಜನರು ಅನ್ಕೊಳ್ತಾರೆ.
ಹ್ಮ್
ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾಕೆ ಗಾಣದ ಎಣ್ಣೆಗಳು ಇಷ್ಟು ಕಾಸ್ಟ್ಲಿ?
ಮೇಡಮ್, ಗಾಣದ ಎಣ್ಣೆ ಯಾಕೆ ಕಾಸ್ಟ್ಲಿ ಅಂದ್ರೆ ನಿಮ್ಗೆ ಯಾವ ತರ ಹೇಳಿದ್ರೆ, ಇವತ್ತು ರೈತರುಗಳು ಬೆಳೆಯೋರು ಕಡಿಮೆ ಆದ್ರು ತಿನ್ನೋರು ಜಾಸ್ತಿ ಆದ್ರು ಅಂತ ಲೆಕ್ಕ.
ಹ್ಮ್
ಇವತ್ತು ಒಂದು ಲೀಟರ್ ಒಂದು ಕೆಜಿ ಕಡಲೆ ಬೀಜ ಬಂದು ನೂರ ಮೂವತ್ತು ರೂಪಾಯಿ ಹೊರಗಡೆ.
ಹ್ಮ್
ಇವತ್ತು ಒಂದು ಕೆಜಿ ಕಡಲೆ ಬೀಜ, ಇವತ್ತು ನಾವು ಎಣ್ಣೆ ಇವಾಗ ಹಾಕಿದೀವಿ, ಹದಿನೈದು ಕೆಜಿ ಆ ಕಡಲೆ ಬೀಜ ಹಾಕಿದೀವಿ. ಇದ್ರಲ್ಲಿ ಎಣ್ಣೆ ಎಷ್ಟು ಬರುತ್ತೆ ಅಂತ ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ.
ಓಕೆ
ಒಂದು ಕೆಜಿ ಕಡಲೆ ಬೀಜಕ್ಕೆ ಆಕ್ಚುಲ್ ಆಗಿ ಬರೋದು ಮುನ್ನೂರಿಂದ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಐವತ್ತು ಗ್ರಾಮ್ ಎಣ್ಣೆ ಬಂದ್ರೆ ಹೆಚ್ಚು ಹೆಚ್ಚು ಅದು ಕಡಲೆ ಬೀಜಕ್ಕೆ.
ಓಕೆ ಓಕೆ
ಕೊಬ್ಬರಿಗೆ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ, ಒಂದು four hundred to five hundred grams ಬರುತ್ತೆ.
ಹ್ಮ್ ಹ್ಮ್
ಇವಾಗ ಮೂರ್ ಕೆಜಿ ಕಡಲೆ ಬೀಜ ಹಾಕಿದ್ರೆ ಒಂದು ಲೀಟರ್ ಎಣ್ಣೆ ಬರುತ್ತೆ ಮ್ಯಾಮ್.
ಓಕೆ ಹಾ
ಮೂರ್ ಕೆಜಿ ಕಡಲೆ ಬೀಜಕ್ಕೆ it comes around three ninety rupees actual, I mean raw material price.
hmm
ಇದರಲ್ಲಿ ಗಾಣಕ್ಕೆ ಇವತ್ತು ಲೇಬರ್ ಏನ್ ಚಾರ್ಜಸ್, ಇವತ್ತು ಎತ್ತುಗಳಿಗೆ ನಾವೇನು ಯೂಸ್ ಮಾಡದೆ ಫುಡ್ ಕೊಡ್ತೀವಿ, ಅದನ್ನೆಲ್ಲ ಮೀರಿ ನಾವು ಇಟ್ಟಿರೋ ನಾಮಿನಲ್ ಆಗಿ ಫೋರ್ ಫಿಫ್ಟಿ ರುಪೀಸ್ ಇಟ್ಟಿದ್ದೀನಿ ಮ್ಯಾಮ್.
ಹೌದು, ಫುಡ್ ಕೊಡ್ತೀವಿ. ಹೌದು. ಓಕೆ.
ಸೊ ನಿಮ್ಗೆ ಅಂಗಡಿಲಿ ಬಂದು ನೂರ ಹದಿನೈದು ರೂಪಾಯಿಗೂ ಸಿಗುತ್ತೆ, ನೂರ ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ, ನೂರೈವತ್ತು ಇಲ್ಲ ಮೇಡಮ್, ಅದು ಕಾಸ್ಟ್ಲಿ ಅದು ಲೆಕ್ಕ.
ಹ್ಮ್ ಹ್ಮ್
ನೂರ ಇಪ್ಪತ್ತೈದು ರೂಪಾಯಿ ನಿಮ್ಗೆ ಇವತ್ತು ಎಣ್ಣೆ ಸಿಗ್ತಾ ಇದೆ. Sun pure oil, groundnut oil ಎಲ್ಲ ಎಣ್ಣೆ ನಿಮ್ಗೆ ನೂರ ಹದಿನೈದು ರೂಪಾಯಿಗೆ ಸಿಗುತ್ತೆ ಮ್ಯಾಮ್.
ಹಾ
ಯಾವ ತರ ಸಿಗುತ್ತೆ ಅನ್ನೋದು ಲೈಕ್ ನಿಮ್ಗೆ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ನಾನು it's a pure paraffin oil ma'am.
ಹಾ
ಅದು ಯಾವುದು ನಿಮ್ಗೆ ಏನು ನೀವು ಅಂಗಡಿಲಿ ಏನು ರಿಫೈನ್ಡ್ ಆಯಿಲ್ ಏನ್ ಸಿಗುತ್ತೆ ಇವತ್ತು ಅದನ್ನ ನಾನು ಯಾವ ತರ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ಎಲ್ಲ ನಾನು ಆಲ್ರೆಡಿ ಆ ಮೆಸೇಜ್ ಎಲ್ಲ ಕಂಪ್ಲೀಟ್ ಆಗಿ ಹೋಟೆಲ್ ಅಲ್ಲಿ ಹಾಕಿದ್ದೀನಿ.
ಹ್ಮ್ ರಿಫೈನ್ಡ್ ಆಯಿಲ್ಗಳು. ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ನನ್ನ ಫ್ರೆಂಡ್ ಒಬ್ರು ಸಂಜಯ್ ಅಂತ ಇದ್ದಾರೆ.
ಹ್ಮ್
ಆ ಅವನು ತುಂಬಾ ಅತಿ ಬುದ್ಧಿವಂತ.
ಹ್ಮ್
ಅವನು ಆರ್ ಟಿ ಐಗೆ ಹಾಕಿ ತೆಗ್ಸ್ಕೊಂಡ.
ಹ್ಮ್
ಯಾವ ತರ ಕೊಡ್ತಾ ಇದಾರೆ ಇದನ್ನ, ಎಣ್ಣೆನ ಹೆಂಗ್ ಸಿಗುತ್ತೆ, ಬ್ರ್ಯಾಂಡ್ ಹೆಸರು ಯೂಸ್ ಮಾಡೋದು ಬೇಡ, ಒಂದ್ ಸನ್ ಪ್ಯೂರ್ ಆಯಿಲ್ ಅಂತ ಅನ್ಕೊಳ್ಳಿ, ಸನ್ ಸನ್ಫ್ಲವರ್ ಆಯಿಲ್ ಅನ್ಕೊಳ್ಳಿ.
ಹ್ಮ್ ಹಾ ಹ್ಮ್
ಓಕೆ, ಒಂದು ನಿಮ್ಗೆ ಸಫ ಒಂದು ಸೂರ್ಯಕಾಂತಿ ಒಂದು ನಿಮ್ಗೆ ಬೀಜ ಬಂದು ನಿಮ್ಗೆ ಒಂದು ಕೆಜಿ ಬಂದು ನಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್, ತ್ರೀ ಹಂಡ್ರೆಡ್ಗೂ ಸಿಗುತ್ತೆ, ಫೋರ್ ಹಂಡ್ರೆಡ್ಗೂ ಸಿಗುತ್ತೆ.
ಹಾ ಓಕೆ.
ಉಕ್ರೈನಿಂದ ಅದನ್ನ ಇಂಪೋರ್ಟ್ ಮಾಡ್ಕೊಳ್ತಾರೆ, ನಮ್ ಕಡೆ ಕಡಿಮೆ ಸಾಫಲ್ಲು ಸನ್ಫ್ಲವರ್ ಎಲ್ಲ.
ಹ್ಮ್ ಹ್ಮ್
ಸೊ ಆ ಎಣ್ಣೆ ನಿಮ್ಗೆ ಒಂದು ಕೆಜಿ ಒಂದು ಒಂದ್ ಲೀಟರ್ ಎಣ್ಣೆ ತೆಗಿಬೇಕು ಅಂದ್ರೆ ಮಿನಿಮಮ್ ಮೂರುವರೆ ಕೆಜಿ ಬೇಕು.
ಓಕೆ. ಹ್ಮ್ okay.
ಯಾವುದು ಸನ್ಫ್ಲವರ್ ನಿಮ್ಗೆ it comes around nine hundred rupees ಆಗುತ್ತೆ, nine hundred to thousand rupees ಆಗುತ್ತೆ.
seed. Hmm okay ಓಕೆ. ಹಾ,
ಇವತ್ತೊಂದು ಪ್ಯೂರ್ ಆಗಿ ನಿಮ್ಮ ಆಯಿಲ್ ತೆಗಿಬೇಕು ಅಂದ್ರೆ, ಸನ್ಫ್ಲವರ್ ಆಯಿಲ್ ತೆಗಿಬೇಕು ಅಂದ್ರೆ, ನಾನು ಇವಾಗ ಅದನ್ನ ಬಿಟ್ಟು ನಾನು ಇವತ್ತು ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಸನ್ಫ್ಲವರ್ ಆಯಿಲ್ ಬೇಕು ಅಂದ್ರೆ. ಹ್ಮ್ ಹ್ಮ್
ಮೂರ್ ಕೆಜಿ ಕಡಲೆ ಬೀಜ ಹಾಕಿದ್ರೆ ಒಂದು ಲೀಟರ್ ಎಣ್ಣೆ ಸಿಗುತ್ತೆ.
ಹ್ಮ್
ಸೊ ನಾನು ಹೇಳ್ತಾ ಇರೋದು ನಮ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಹೊರಗಡೆಯವ್ರ ಬಗ್ಗೆ ಯಾವ ತರ ಅಂತ ಗೊತ್ತಿಲ್ಲ.
ಹಾ ಹಾ
ಆ ಇವತ್ತು ಸನ್ಫ್ಲವರ್ ಆಯಿಲ್ ಎಲ್ಲ ಯಾವ ತರ ಸಿಗ್ತಾ ಇದೆ ಅಂದ್ರೆ ನಿಮ್ಗೆ ಫಿಫ್ಟಿ ಸಿಕ್ಸ್ ರುಪೀಸ್ಗೆ ನಿಮ್ಗೆ ಆಲ್ಮೋಸ್ಟ್ ಅವ್ನು ಕೊಡ್ತಾ ಇರೋ ರೀತಿ.
ಹ್ಮ್
ನಾನು ಹೇಳ್ತಾ ಇದೀನಿ, ಒಂದು ಆಡ್ಗೆ ಕರೀನಾ ಕಪೂರ್ನೇ ಕರೆಸ್ತಾರೆ, ಇಲ್ಲ ಐಶ್ವರ್ಯ ರಾಯ್ನೇ ಕರೆಸ್ತಾರೆ.
ಹಾ ಹಾ ಹಾ
ಸೊ ಅವರ ಅವ್ರಿಗೆ ಎಷ್ಟು ಪೇಮೆಂಟ್ ಕೊಡ್ತಾರೋ, ಆಮೇಲೆ ಪ್ಲಸ್ ಒಂದು ಅಡ್ವರ್ಟೈಸ್ಮೆಂಟ್ಗೆ ಎಷ್ಟು ಖರ್ಚು ಮಾಡ್ತಾರೆ, ಅದಾದ್ಮೇಲೆ ಒಂದು ಲಾಜಿಸ್ಟಿಕ್ಗೆ ಎಷ್ಟು ಖರ್ಚಾಗತ್ತೆ, ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಎಷ್ಟು ಖರ್ಚಾಗತ್ತೆ, ಎಲ್ಲಾ ಮೀರಿ ಎಲ್ಲಾ ಕಳೆದು ಅವನಿಗೆ ಒಂದು ಲೀಟರ್ಗೆ ಐವತ್ತಾರು ರೂಪಾಯಿ ಸಿಗುತ್ತೆ ಮ್ಯಾಮ್.
ಹೌದು. ಹ್ಮ್ ಓಕೆ.
ಯಾವುದೋ ಒಂದು ಲೀಟರ್ ಎಣ್ಣೆನ ನೂರತ್ತು ರೂಪಾಯಿ ಅವ್ನಿಗೆ ಸಿಗಲ್ಲ, ಅವ್ರಿಗೆ ಫ್ಯಾಕ್ಟ್ರಿ ಅವ್ರಿಗೆ ಐವತ್ತಾರು ರೂಪಾಯಿಗೆ ಸಿಗುತ್ತೆ.
ಹೌದು. ಹಾ ಓಕೆ.
ಒಂದ್ ಐದು ಕಣ್ ಮುಂದೆ ನಾವು ಒಂದು ಆ ಒಂದು ಹೆಲ್ತಿ ಲೈಫ್ ನಾನು ಲೀಡ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ನಾನು ಓಪನ್ ಮಾಡ್ಕೊಂಡೆ.
ಹ್ಮ್ ಓಕೆ.
ಇದು ನಾವೇನು ದೊಡ್ಡ ಪ್ರಮಾಣದಲ್ಲಿ ಆ ಏನೋ ಎಲ್ಲರಿಗೂ ಕೊಟ್ಟು ಇದ್ರಲ್ಲೇನೋ ನನ್ ಮನೆ ಕಟ್ಟಕ್ ಆಗಲ್ಲ.
ಹ್ಮ್ ಹಾ
ನಾವು ಒಂದು ಒಂದು ಗಾಣದಲ್ಲಿ ಒಂದು ದಿನಕ್ಕೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಹದಿನೆಂಟರಿಂದ ಇಪ್ಪತ್ತು ಲೀಟರ್ ಎಣ್ಣೆ ತೆಗಿಬಹುದು ಒಂದು ದಿನಕ್ಕೆ.
ಹ್ಮ್ ಓಕೆ. ಹಾ
ಅದು ಅದ್ ಹೇಳ್ತಾ ಇಲ್ಲ, ಆರ್ನೂರು ಲೀಟರ್ ಒಂದು ಒಂದು I mean three thousand six sixty litres I mean ಆರ್ನೂರು ಲೀಟರ್ ಒಂದು ಹತ್ತು ಫ್ಯಾಮಿಲಿಗೆ ನಾವು ಕೊಡಕ್ಕಾಗಲ್ಲ ಮ್ಯಾಮ್, ಇರೋದು ಹೇಳ್ತೀನಿ.
ಹಾ ಹ್ಮ್ ಹ್ಮ್
ಬಟ್ ಆದ್ರೆ ಆದಷ್ಟು ನೀವು ಇವತ್ತು ನಿಮ್ಮ ಮಕ್ಳಿಗೆ ಏನು ಹೇಳ್ತಾ ಇದ್ದೀರಾ, ಆ ನೀವು ಹಣ ಮಾಡೋದು, ಆಸ್ತಿ ಮಾಡೋದು, ಎಜುಕೇಶನ್ ಕೊಡೋದು, ಏನಾರ apart from that healthy life ಕೊಡಿ, ಹೆಲ್ತಿ ಲಾ ಇಟ್ಕೊಡಿ ಅಂತ ನಾನು ನಿಮ್ಗೆ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಹ್ಮ್ hmm ಹೌದು. ಹ್ಮ್
ಅದು ಯಾರ ನಮ್ಮ ಸಬ್ಸ್ಕ್ರೈಬರ್ ಆಗ್ಲಿ ನಮ್ಮ ವೀಕ್ಷಕರಾಗ್ಲಿ, ನಾನು ಹೇಳ್ತಾ ಇರೋದು ಒಂದು ಕ್ವಾಲಿಟಿ ಲೈಫ್ ಕೊಡ್ರಿ, ಹೆಲ್ತಿ ಲೈಫ್ ಕೊಡಿ, ಒಂದು ಕ್ವಾಲಿಟಿ ಲೈಫ್ ಕೊಡಿ.
ಹೌದು. ಹಾ
ಅವ್ರು ಅದನ್ನ ಅನುಭವಿಸ್ಕೊಂಡು ಅವತ್ತು ಇರ್ಬೇಕು ಅಂದ್ರೆ ಇವತ್ತು ಆ ಎಣ್ಣೆಯಿಂದನೇ ನೀವು ಏನೇನ್ ಆಗ್ತಾ ಇದೆ, ಏನೇನ್ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತು ಮ್ಯಾಮ್.
ಹ್ಮ್ ಹೌದೌದು.
ಇವತ್ತು ಮಕ್ಳುಗಳು, ಹೆಣ್ಮಕ್ಳುಗಳಿಗೆ ಸಣ್ಣ ಸಣ್ಣ ಮಕ್ಳು ಮೆಚೂರ್ಡ್ ಆಗ್ತಾರೆ ಟೆನ್ ಇಯರ್ಸ್ಗೆ, ಟ್ವೆಲ್ ಇಯರ್ಸ್ಗೆ.
ಹೌದು. ಹ್ಮ್ ಹ್ಮ್
ತುಂಬಾ ಹತ್ರದವ್ರನ್ನೇ ನೋಡಿದೀನಿ. ಆದ್ಮೇಲೆ ಸಿಕ್ಸ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಎಲ್ಲ.
ಹ್ಮ್
ಮೀನ್ ಯಾರೇ ಆಗಿರ್ಲಿ, ಅದೆಷ್ಟೇ ಫಿಟ್ ಆಗಿರ್ಲಿ, ಅವ್ನು ದಪ್ಪ ಇರ್ಲಿ ಸಣ್ಣ ಇರ್ಲಿ, ಏನಾಗ್ತಾ ಇದೆ ಅದನ್ನ ಆದಷ್ಟು ನೀವು ಎತ್ತಿನ ಗಾಣದ ಎಣ್ಣೆ ತಗೊಳ್ಳಿಲ್ಲ ಅಂದ್ರೂ ಅಟ್ಲೀಸ್ಟ್ ರೋಟ್ರಿ ಮಿಷಿನ್ ಇವತ್ತು ಎಲ್ಲಿ ಏನೇನ್ ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಇವತ್ತು ಇವತ್ತು ಹಳ್ಳಿಗೆ ಹಳ್ಳಿ ಕಡೆ ರೈತರುಗಳು ಬೆಳೀತಾರೆ ಯಥೇಚ್ಛವಾಗಿ. ಇವತ್ತು ನಮ್ದು ಕಾಯಿ ಸೀಮೆ, ನಾವು ತೆಂಗಿನ ಮರಗಳು ಯಥೇಚ್ಛವಾಗಿ ಇಟ್ಕೊಂಡಿದೀವಿ.
ಹ್ಮ್
ನೀವು ಇವತ್ತು ಕೊಬ್ಬರಿನ ಇಪ್ಪತ್ತು ಸಾವಿರಕ್ಕೆ ಬಿಡೋದು ಹೆಚ್ಚು ಹದಿನೆಂಟು ಸಾವಿರಕ್ಕಾರ ಬಿಡ್ರಿ ಬಿಡ್ರಿ ಹೊರಗಡೆ ಬಿಡಿ.
ಹ್ಮ್
ನೀವು ಅಷ್ಟೇ ಪ್ಯೂರ್ ಆಗಿ ಕೊಕೊನಟ್ ಆಯಿಲ್ ಯೂಸ್ ಮಾಡ್ರಿ. ಆಮೇಲೆ ಕಡಲೆ ಬೀಜ ಕಡಲೆ ಬೀಜ ನೀವೇ ತಂದು ನೀವೇ ಆರಿಸ್ಕೊಂಡು ಹೋಗಿ ನೀವೇ ತಗೊಳ್ರಿ, ಮನೇಲಿ ಯೂಸ್ ಮಾಡ್ರಿ, ತುಂಬಾ ಅನುಕೂಲ ಒಳ್ಳೇದಾಗತ್ತೆ.
ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿ ಫಾಸ್ಟ್ ಲೈಫಲ್ಲಿ ಇವತ್ತು ತುಂಬಾ ತುಂಬಾ ತುಂಬಾನೇ ನಾವು ವಿಷಾದ ನೋಡ್ತಾ ಇದೀವಿ.
ಹೌದು.
ತುಂಬಾ ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಎಲ್ಲ ಸತ್ತೋಗ್ತಾ ಇದಾರೆ.
ಹ್ಮ್
ಆಮೇಲೆ ಮಕ್ಳುಗಳು ಇರ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಆದಷ್ಟು ಇದ್ರ ಬಗ್ಗೆ ಮುಂದುವರ್ಸ್ಕೊಂಡು.
ಸರ್, ಈಗ ಎಣ್ಣೆ ಅನ್ನೋದು ಒಂದು ಮಾಫಿಯಾ ತರ ಆಗ್ಬಿಟ್ಟಿದೆ. ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೂ ಕೂಡ ಎಣ್ಣೆ ಅನ್ನೋದು ಸಿಗುತ್ತೆ. ಆ, ಏನ್ ಸರ್ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಈ ಒಂದು ಎಣ್ಣೆ ಮಾಫಿಯಾ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಎಣ್ಣೆ ಮಾಫಿಯಾ ಅಂದ್ರೆ ಇದೊಂಥರ ತುಂಬಾ ತುಂಬಾ ಈಸಿಯಾಗಿ ಮಾಡಿ ತುಂಬಾ ಬೇಗ ದುಡ್ಡು ಮಾಡೋ ತರ ತುಂಬಾ ಚೆನ್ನಾಗಿ ನಡೀತಾ ಇದೆ ಇದೊಂದು ಮಾಫಿಯಾ ಅನ್ನೋದು, ಸ್ಕ್ಯಾಮ್ ಅನ್ನೋದು.
ಹ್ಮ್
ಈ ಎಣ್ಣೆನ ಮೂರ್ ತರ ತಯಾರು ಮಾಡ್ತಾರೆ ಮ್ಯಾಮ್.
ಹ್ಮ್
ಲೈಕ್ ಒಂದು ದನಿನ, I mean like ಪ್ರಾಣಿಗಳ ಮೂಳೆಯಿಂದನೂ ಎಣ್ಣೆ ತೆಗಿತಾರೆ ಅನ್ನೋದು ಕೇಳ್ಪಟ್ಟಿದೀವಿ.
ಹ್ಮ್
ಪ್ರಾಣಿ ಕೊಬ್ಬಿಂದ ಎಣ್ಣೆ ತೆಗೆಯೋದು ಅನ್ನೋದು ಇದ್ ಮಾಡಿದೀವಿ.
ಹ್ಮ್
ಅದು ನೆಕ್ಸ್ಟ್ ಬರೋದು ಯಾವುದು paraffin oil.
Hmm
Like it's crude oil. Crude oil ಅಲ್ಲಿ ಏನು ಲಾಸ್ಟ್ ಅಲ್ಲಿ ಏನ್ ಸಿಗುತ್ತೆ ಅದನ್ನ ಮೀರಿದ್ದು ಉಳ್ಕೊಂಡಿದ್ದು ಅದರಲ್ಲಿ ಇವತ್ತು ಮನುಷ್ಯ ಹೊಟ್ಟೆಗೆ ಮನುಷ್ಯರಿಗೆ ಅದನ್ನ ಸರ್ವ್ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ಸೊ ಇದೇ ಸ್ಕ್ಯಾಮ್, ಬಟ್ ಇದ್ಬಿಟ್ರೆ ಏನಿಲ್ಲ. ಇವತ್ತು ಅತ್ಯವಶ್ಯಕ ಎಣ್ಣೆ ಅನ್ನೋದು ಕಂಪ್ಲೀಟ್ ಆಗಿ ಎಲ್ಲಾರ್ಗೂ ಅತ್ಯವಶ್ಯಕ.
ಹ್ಮ್
ಸೊ ಅದನ್ನ ಅದನ್ನ ಒಂದು ಟ್ರೇಡ್ ಆಗಿ ಇಟ್ಕೊಂಡು ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾ ಇದಾರೆ ಮೇಡಮ್.
ಹ್ಮ್ ಓಕೆ.
ಎಣ್ಣೆಯಲ್ಲಿ ಮೂರ್ ತರ ಬರುತ್ತೆ ಆಲ್ಮೋಸ್ಟ್.
ಹ್ಮ್
ಒಂದು ವಿ ಎಲ್ ಡಿ ಎಲ್ ಅಂತ, ಒಂದು ಇನ್ನೊಂದು ಎಲ್ ಡಿ ಎಲ್ ಅಂತ, ಇನ್ನೊಂದು ಎಚ್ ಡಿ ಎಲ್ ಅಂತ.
ಹ್ಮ್ ಹ್ಮ್ ಹ್ಮ್
Like V L D L ಅಂದ್ರೆ ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಮೇಡಮ್.
ಓಕೆ.
ಅದೇ ನಿಮ್ಗೆ ಯಾವ ತರ ಅಂದ್ರೆ ಎಣ್ಣೆನ ಲೈಕ್ ಟಾರ್ ತರ ಆಗಿರುತ್ತೆ.
ಹ್ಮ್ ಹ್ಮ್
ನೀವು ಗಮನಿಸಿರ್ಬೋದು ರೋಡ್ ಸೈಡ್ ಅಲ್ಲೆಲ್ಲ ಇವತ್ತು ಕಬಾಬ್ನ I mean like ಒಂದು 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 ಹಂಡ್ರೆಡ್ ಗ್ರಾಮ್ಸ್ ಕಬಾಬ್ನ ಫಿಫ್ಟಿ ರುಪೀಸ್ ಕೊಡ್ತಾರೆ.
ಹ್ಮ್
ಎಣ್ಣೆ ಅನ್ನೋದು ಮೇಡಮ್ ಮೂರ್ ತರ ನಿಮ್ಗೆ ಇದಾಗತ್ತೆ. ಇದ್ರ ಬಗ್ಗೆ ನಾನು ತೀರಾ ತಿಳ್ಕೊಂಡಿರೋಕೆ ನಾನು ಗಾಣನ ಸ್ಟಾರ್ಟ್ ಮಾಡಿರೋದು ಇದೇ ಕಾರಣಕ್ಕೋಸ್ಕರ. ಇದ್ರ ಬಗ್ಗೆ ತಿಳ್ಕೊಂಡಾಗ ತುಂಬಾ ಗಾಬರಿನೇ ಆಗೋಯ್ತು ಮೇಡಮ್. ಎಣ್ಣೆನ ಮೂರ್ ತರ ಡಿಫ್ರೆನ್ಶಿಯೇಟ್ ಮಾಡ್ತಾರೆ.
ಹ್ಮ್
ಒಂದು ವಿ ಎಲ್ ಡಿ ಎಲ್ ಅಂತ, ಒಂದು ಎಲ್ ಡಿ ಎಲ್ ಅಂತ, ಒಂದು ಎಸ್ ಡಿ ಎಲ್ ಅಂತ.
ಹ್ಮ್ ಹ್ಮ್ hmm
It's I mean like short form.
Hmm
V L D L ಅಂದ್ರೆ ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಮ್ಯಾಮ್.
ಹ್ಮ್
ಅದನ್ನ ನಿಮ್ಗೆ ಯಾವ ತರ ಅಂತ ಹೇಳಿದ್ರೆ, ಆ, ನಿಮ್ಗೆ ಮಾಗಡಿ ರೋಡಲ್ಲಾಗ್ಲಿ ಶಿವಾಜಿನಗರದಲ್ಲ ಆಗ್ಲಿ ನಿಮ್ಗೆ ಕೆಲವು ಎಣ್ಣೆ ಸಿಗುತ್ತೆ, ಒಂದು ಸಿಕ್ಸ್ಟಿ ರುಪೀಸ್ಗೆ ಸಿಗುತ್ತೆ, ಅರವತ್ತು ರೂಪಾಯಿಗೆ ಒಂದು ಲೀಟರ್ ಎಣ್ಣೆ ಸಿಗುತ್ತೆ.
ಹಾ ಹ್ಮ್
ಇವತ್ತು ಅಂಗಡಿಲಿ ಏನ್ ಪರ್ಚೇಸ್ ಮಾಡ್ತೀರಾ ಅದು ನೂರತ್ತು ರೂಪಾಯಿ.
ಹ್ಮ್
ಸೊ ಆಗಲ್ಲ ಮ್ಯಾಮ್. ಇವತ್ತು ನಾವ್ ಏನೇ ಇವತ್ತು ಮನ್ಸು ದುಡ್ಡು ಮಾಡೋದು ಅನ್ನೋದನ್ನ ಯಾವ ತರ ಬೇಕಾದ್ರೂ ದುಡ್ಡು ಮಾಡ್ತಾರೆ. ಇವತ್ತು ನೀವು ಏನೇ ರೋಡ್ ಸೈಡಲ್ಲಿ ನಾವ್ ಏನೇ I mean like ಖಾದ್ಯಗಳು ತಿಂತೀವಿ, ಏನೇ ಚಕ್ಲಿ ಆಗ್ಲಿ, ಏನೇ ಸ್ವೀಟ್ ಆಗ್ಲಿ, ಸ್ವೀಟ್ ಐಟಮ್ಸ್ ಆಗ್ಲಿ, ಅವ್ರು ಇವಾಗ ಮುನ್ನೂರು ರೂಪಾಯಿ ಒಂದ್ ಕೆಜಿ ಕೊಡ್ಬೇಕಂದ್ರೆ ಅಷ್ಟು ಕಾಸ್ಟ್. ನೀವು ಅವ್ರು ನಾನೂರೈವತ್ತು ರೂಪಾಯಿ ಎಣ್ಣೆ ಹಾಕ್ಬಿಟ್ಟು ಅವ್ರು ಮುನ್ನೂರು ರೂಪಾಯಿ ಕೆಜಿಗೆ ಹೆಂಗ್ ಕೊಡಕ್ಕಾಗತ್ತೆ ಮೇಡಮ್? ಎಣ್ಣೆನ ಒಂದು ಲೀಟರ್ ಎಣ್ಣೆ ಹಾಕ್ಬೇಕಾಗತ್ತೆ.
ಹೌದು ಹ್ಮ್ ಹೌದು.
ಅದನ್ನ ಲೈಕ್ ವಿ ಎಲ್ ಡಿ ಎಲ್ ಅಂದ್ರೆ very low density lipoprotein. It's kind of ಯಾವ ತರ ಅಂದ್ರೆ ಸ್ಟಾರ್ ಹೋಟೆಲ್ಸ್ ಅಲ್ಲೆಲ್ಲ ಯೂಸ್ ಮಾಡಿ ಒಂದ್ ಸತಿ ಯೂಸ್ ಮಾಡಿದ ತಕ್ಷಣ ಕ್ಯಾ ಹೊರಗಡೆ ಅದನ್ನ ಕಳಿಸ್ಬಿಡ್ತಾರೆ, ಆ ಎಣ್ಣೆನ ಸಿಗುತ್ತೆ. ಅದಾದ್ಮೇಲೆ ನೆಕ್ಸ್ಟು ಪ್ರಾಣಿಗಳ ಕೊಬ್ಬಿಂದ, ಪ್ರಾಣಿಗಳ ಪ್ರಾಣಿಗಳ
ಸ್ವಲ್ಪ ಜ ಕೊಬ್ಬಿಂದ ಫ್ಯಾಟಿಂದ.
ಕೊಬ್ಬಿಂದ ಪ್ಲಸ್ ಮೂಳೆಯಿಂದ ಎಣ್ಣೆನ ಅದನ್ನ ಅದೊಂದು ರೀತಿ ಇದೆ.
ಹಾ ಹಾ
ನೀವು ಅದನ್ನ ಲೈಕ್ ಹೀಟ್ಗೆ ಹಾಕಿದ್ರೆ ನೀವು ಎಲ್ಲಾ ತರನೇ ಎಣ್ಣೆ ತೆಗಿಬಹುದು, ಅದೊಂದ್ ತರ ಎಣ್ಣೆ ಸಿಗುತ್ತೆ.
ಓಕೆ ಹಾ ಹ್ಮ್ hmm hmm
Second H D L, I mean like L D L, low density lipoprotein.
Okay
ಅದರಿಂದ ಒಂದ್ ಸ್ವಲ್ಪ ಮೇಲ್ಪಟ್ಟಿರುತ್ತೆ ಅಷ್ಟೇ.
ಹ್ಮ್
ಅದು ಯಾವ ತರ ಅಂದ್ರೆ ನಿಮ್ಗೆ ಇವಾಗ ನೀವು ಆಕ್ಚುಲ್ ಆಗಿ ಏನ್ ಯೂಸ್ ಮಾಡ್ತಾ ಇದೀರಾ ಮನೇಲಿ, ನೀವು ಹೇಳಿದ್ರಲ್ಲ ಮೇಡಮ್ ನೂರ ಹತ್ತು ರೂಪಾಯಿಗೆ ನೂರ ಹದಿನೈದು ರೂಪಾಯಿ ನೂರ ಐವತ್ತು ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದ್ರಲ್ಲ madam, it's an L D L, I mean like low density lipoprotein.
Okay ಹಾ hmm ಹ್ಮ್
ನಿಮ್ಗೆ ಒಂದು ಇನ್ನೂರ ಐವತ್ತು ಗ್ರಾಮ್ನ ಈ ಎಣ್ಣೆನ ಯೂಸ್ ಮಾಡಿ, ಇನ್ನ ಸೆವೆನ್ ಫಿಫ್ಟಿ ಗ್ರಾಮ್ಸ್ನ lipo I mean like paraffin oil ಅದನ್ನ ಯೂಸ್ ಮಾಡಿ.
ಹ್ಮ್ ಹ್ಮ್
ಪ್ಯಾರಫಿನ್ ಆಯಿಲ್ ಅನ್ನೋದನ್ನ clean mineral oil, clean mineral, pure mineral.
hmm ಹ್ಮ್
ಮೊನ್ನೆ ಏನ್ ಇವತ್ತು ಸರ್ಕಾರದಿಂದ ಏನ್ ಆದ ಆದೇಶ ಆಯ್ತು ಅದನ್ನ ಸಮುದ್ರಕ್ಕೆ ಡಂಪ್ ಮಾಡ್ಬೇಕು ಅನ್ನೋದನ್ನ, ಅದನ್ನ ಇವರು ಇನ್ನ ಭೂಮಿಗೆ ಹಾಕಿದ್ರು ಅದು ಕರಗಲ್ಲ.
ಹಾ ಹ್ಮ್ ಹ್ಮ್
ಆ ತರ ಅಂದ್ರೆ ಅದು ಭೂಮಿಗೆ ಹಾಕಿದ್ರು ಆ ಜಾಗ ಅಷ್ಟೂನು ಯಾವುದೇ ಕಾರಣಕ್ಕೂ ಇನ್ನು ಬೆಳೆ ಬೆಳೆಯಕ್ಕಾಗಲ್ಲ, ಸಾಯಿಲ್ ಎರೋಷನ್ ಇದಾಗೋಗುತ್ತೆ.
ಬೆಳೆಯಕ್ಕಾಗಲ್ಲ.
ಸೊ ಅದನ್ನ ಏನ್ ಮಾಡಿದ್ರು, ಆರ್ಡರ್ ಮಾಡಿದ್ರು.
ಹ್ಮ್
I mean nineteen sixty something ಎಲ್ಲ ಆರ್ಡರ್ ಮಾಡಿದ್ರು ಸಮುದ್ರ ಮಧ್ಯದಲ್ಲಿ ಡಂಪ್ ಮಾಡ್ಬೇಕು ಅಂತ.
ಹ್ಮ್
ಸಮುದ್ರ ಮಧ್ಯದಲ್ಲಿ ಡಂಪ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಏನಾಯ್ತು, ತುಂಬಾ ನಮ್ಮ ಸೂಕ್ಷ್ಮಾಣು ಜೀವಿಗಳು ಮೀನ್ ಲೈಕ್ ಏನು ವೇಲ್ ಏನಿದೆ ನಮ್ಮ ಸಿ ಅಲ್ಲಿ ಏನೇನ್ ಸಿಗುತ್ತೆ ಅದೆಲ್ಲ ಸಾಯಕ್ಕೆ ಸುಮ್ ಸುಮ್ನೆ ಸ್ಟಾರ್ಟ್ ಆಯ್ತು.
ಹ್ಮ್ ಹಾ ಓಕೆ ಹಾ
ಸೊ ಅದಾದ್ಮೇಲೆ ಏನಾಯ್ತು, N G T N G T ಇಂದ ಆರ್ಡರ್ ತಗೊಂಡ್ರು, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಕೋರ್ಟ್ ಇಂದ ಆರ್ಡರ್ ತಗೊಂಡ್ರು, ಇದರಿಂದ ನೇಚರ್ಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ.
ಹ್ಮ್
ಸೊ ಅದನ್ನೆಲ್ಲ ಅದೆಲ್ಲ it's it's all scam.
ಹ್ಮ್
ಇದರಿಂದ ಅದನ್ನ ಲಾಸ್ಟ್ ಅಲ್ಲಿ ಏನ್ ಮಾಡಿದ್ರು, ಅದನ್ನ ಇವರು ಸೋ ಕಾಲ್ಡ್ ಬುದ್ಧಿವಂತರು ಅದನ್ನ ತಗೊಂಡು ಇವಾಗ ಎಣ್ಣೆನ ಯಾವ್ದ್ರ ಮೇಲೆ ಎಲ್ಲಾದ್ರ ಮೇಲೆ ಪ್ರಯೋಗ ಮಾಡಿ ನೋಡಿದ್ರು ಎಲ್ಲ ಸಾಯಕ್ ಸ್ಟಾರ್ಟ್ ಆಯ್ತು, ತೊಂದರೆ ಆಯ್ತು.
ಹಾ
ಮನುಷ್ಯ ಮೇಲೆ ಪ್ರಯೋಗ ಮಾಡಿದಾಗ ಏನಾಗುತ್ತೆ, ಮನುಷ್ಯ ನಿಧಾನಕ್ಕೆ ನಿಧಾನಗತಿಲಿ ಅದನ್ನ ಮನುಷ್ಯರು ಕಲ್ ತಿಂದ್ರು ಅರ್ಗಿಸ್ಕೊಳ್ತಾರೆ ಅಂತ ಚಿಕ್ಕ ವಯಸ್ಸಲ್ಲಿ ನಮ್ ತಾತಿರು ಹೇಳ್ತಿದ್ರು, ಕಲ್ ತಿಂದ್ರು ಅರ್ಗಿಸ್ಕೋಬೇಕು, ಆ ತರ ಇರ್ಬೇಕು ಮನುಷ್ಯ ಜೀವ, ಮನುಷ್ಯ ಮನುಷ್ಯ ಬರ್ತದೆ ಮರಕ್ ಬರುತ್ತೆ ಕಾಯಿಲೆ ಅನ್ನೋದು ಹೇಳ್ತಾ ಇದ್ರು.
ಹಾ ಹಾ ಹೌದು ಹೌದು
ಇವತ್ತೇನ್ ಮಾಡಿದ್ರು, ಅದನ್ನ ನಮ್ಮ ಮೇಲೆ ಪ್ರಯೋಗ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಸೊ ಇವಾಗ ಹೆಂಗೆ ಒಲೆಯಲ್ಲಿ ಯಾವ ತರ ಒಂದು ಪೈಪ್ ಕೊಟ್ಟಿ ಕಿಟ್ಟ ಕಟ್ಟತ್ತೆ, ಆ ತರ ಕಟ್ಟಿ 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 ಒಂದಲ್ಲ ಒಂದಿನ ಒಲೆ ನಿಂತೋಗುತ್ತೆ, ಅವಾಗ ಕ್ಲೀನ್ ಮಾಡ್ಕೋಬೇಕಾಗತ್ತೆ ಕಿಟ್ಟ.
ಹ್ಮ್ ಹ್ಮ್ ಹ್ಮ್
ನಮಗೂ ಅದೇ ತರ ಎಣ್ಣೆ ತುಂಬಿ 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 ಹಾಕ್ತಾ ಇದಾರೆ. ನಾವು ಅವಾಗ ಅವಾಗ ಹಾಸ್ಪಿಟ್ಲ್ಗೆ ಹೋಗಿ ಆಂಜಿಯೋಗ್ರಾಮ್ ಆಂಜಿಯೋಬ್ಲಾಸ್ಟ್ ಮಾಡಿಸ್ಕೊಂಡೆ ಆರ್ಟಿಗೆ ತಿರ್ಗಾ ಬಂದು
ಹಾ
ಇದ್ ಮಾಡ್ತಾ ಇದೀವಿ, ಜೀವನ ಮಾಡ್ಕೊಂಡು ಹೋಗ್ತಾ ಇದೆ.
ಓಕೆ ಓಕೆ ಸೊ ಅಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ನಮ್ಗೆ.
ಹೌದು ಮೇಡಮ್.
ಹ್ಮ್
ಇನ್ನ S D L S D L ಅಂತ ಮೂರನೇ ಪ್ರಮಾಣದಲ್ಲಿ ಏನ್ ಸಿಗುತ್ತೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ.
ಹಾ ಹಾ
ಇದು ನಿಮ್ಗೆ ಒಂದು ಹಾಲಿಂದ ಏನ್ ತುಪ್ಪ ತೆಗಿತೀರಾ, ಸೊ ಏನ್ ಎಣ್ಣೆ ಇವತ್ತು ಏನ್ ತಗೊಳ್ತಾ ಇದೀವಿ, ಇದು ಎಚ್ ಡಿ ಎಲ್ ಅಂತ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಇದು ನಿಮ್ಗೆ ಈ ತರ ಇದರಲ್ಲಿ ನಿಮ್ಗೆ ಇದರಲ್ಲಿ ಮಿನರಲ್ಸ್ ಇಂದ ಹಿಡ್ದು, ಕ್ಯಾಲ್ಸಿಯಂ ಇಂದ ಹಿಡ್ದು, ಪ್ರೋಟೀನ್ ಇಂದ ಹಿಡ್ದು ನಿಮ್ಗೆಲ್ಲ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಸೊ ನಾನು ಇಷ್ಟು ಇಷ್ಟು <laughs> ತಿಳಿದಿರಂಗೆ ಇಷ್ಟು ಹೇಳಿ.
ಸೊ ತುಂಬಾ ಚೆನ್ನಾಗಿ ತಿಳಿಸಿದ್ರಿ ಸರ್ ಎಣ್ಣೆ ಬಗ್ಗೆ. ಆಕ್ಚುಲಿ ನನಗೂ ಕೂಡ ಇಷ್ಟೊಂದು ಇನ್ಫಾರ್ಮೇಶನ್ ಗೊತ್ತಿರ್ಲಿಲ್ಲ ಆಯಿಲ್ ಬಗ್ಗೆ.
ಹಾ ಮ್ಯಾಮ್, ಹಾ ಮ್ಯಾಮ್,
ಸೊ ಏನಂತಂದ್ರೆ ಕೇಳ್ತಾ ಇದ್ರೆ ನಾವು ತಿಂತಾ ಇರುವಂತಹ ಎಣ್ಣೆ ಎಷ್ಟು ಕಲುಷಿತವಾಗಿದೆ, ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗುತ್ತೆ.
ಅದನ್ನ ಅದ ಸಾರಿ
ಸೊ ಕಡಿಮೆ ರೇಟ್ ಅಂತ ಅನ್ಬಿಟ್ಟು ನಾವು ಸಿಗುವಂತಹ ಅಂಗಡಿಗಳಲ್ಲಿ ಸಿಗುವಂತಹ ಎಣ್ಣೆನ ತಗೊಂಬಂದು ಉಪಯೋಗಿಸ್ತೀವಿ, ಬಟ್ ಅದು ಮಕ್ಕಳ ಮೇಲೆ ನಮ್ಮ ಮೇಲೆಲ್ಲ ನಿಜವಾಗ್ಲೂ ತುಂಬಾನೇ ಒಂದು ಆ, ಪರಿಣಾಮ ಬೀರುತ್ತೆ. ಸೊ ಇದ್ರಲ್ಲೇ ಗೊತ್ತಾಗುತ್ತೆ ಕ್ವಾಲಿಟಿ ವೈಸ್ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ಹೆಲ್ತ್ ಮೇಲೆ ಎಷ್ಟು ಪರಿಣಾಮ ಬೀರ್ತಿದೆ ಎಣ್ಣೆಗಳು ಅಂತ.
ಹಾ ಹೌದು ಮ್ಯಾಮ್. ಇವತ್ತು ಎಲ್ಲ ಹೇಳ್ತಾರೆ, ಇವತ್ತು ಒಂದು ಟೇಬಲ್ ಅಲ್ಲಿ ಒಂದು ಬಿಲ್ ಎಷ್ಟಾಗತ್ತೆ ಅಂತ ನಿಮ್ಗೆ ಗೊತ್ತು. ಒಂದು ಹೋಟೆಲ್ಗೆ ಹೋದ್ರೆ ಯಾರು ಕೇರ್ ಮಾಡಲ್ಲ.
ಹೌದು.
ಅವ್ರ ಅವ್ರ ಮಂತ್ಲಿ ಬಜೆಟ್ ಅಲ್ಲಿ ಇವತ್ತೇನು ರೇಷನ್ ಬಜೆಟ್ ಅಲ್ಲಿ ನನ್ನ ತಿಳಿದ ಮಟ್ಟಿಗೆ ಒಂದು ಸಾವಿರ ಜಾಸ್ತಿ ಆಗ್ಬೋದು, ಇಲ್ಲ ಅಂದ್ರೆ ಒಂದೂವರೆ ಸಾವಿರ ಜಾಸ್ತಿ ಆಗ್ಬೋದು ಅಷ್ಟೇ ಬಜೆಟ್ ಅಲ್ಲಿ.
ಹಾ ಹ್ಮ್ ಹಾ
ನಾನು ಹೇಳ್ತಾ ಇರೋದು ಬಾ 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 ಅಂತಾರೆ. ಬಟ್ ಆದ್ರೆ ಒಂದು ಸತಿ ಹಾಸ್ಪಿಟ್ಲ್ಗೆ ಹೋದ್ರೆ ಲ್ಯಾಟ್ ಹೋದ್ರೆ ಎಷ್ಟಾರ ಆಗ್ಲಿ ಜೀವ ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ.
ಹ್ಮ್ ಹೌದೌದು.
ನನ್ನ ಪ್ರಕಾರ ಇದು ಒಂದನ್ನ ನೀವು ಚೇಂಜ್ ಮಾಡ್ಕೊಳ್ಳಿ, ಹೆಲ್ತಿ ಲೈಫ್ ನ ಲೀಡ್ ಮಾಡ್ಬೋದು, ಪ್ಲಸ್ ಕ್ವಾಲಿಟಿ ಲೈಫ್ ನ ಲೀಡ್ ಮಾಡ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್
ನಿಮ್ ಮಕ್ಳಿಗೆ ನೀವ್ ಏನ್ ಕೊಡ್ತಾ ಇದ್ರೋ ಗೊತ್ತಿಲ್ಲ ಸರ್, ನನ್ನ ಹತ್ರ ನೀವು ಪರ್ಚೇಸ್ ಮಾಡ್ಲೇಬೇಡಿ.
ಹ್ಮ್
ನಾನು ಹೇಳ್ತಾ ಇರೋದು ಇದನ್ನ ನೀವು, ಯಾಕೆಂದ್ರೆ ನೀವು ಅಲ್ಲಿ ಬೆಂಗಳೂರಿಂದ ಬಂದು ನಮ್ಗೆ ಪರ್ಚೇಸ್ ಮಾಡಕ್ ಆಗಲ್ಲ.
ಹಾ ಹಾ
ಬಟ್ ಆದ್ರೆ ಹೇಳ್ತಾ ಇರೋದು, ನೀವು ಆದಷ್ಟು ಚೇಂಜ್ ಆಗಿ ಇದೊಂದು ರೆವಲ್ಯೂಷನ್ ತಗೊಳ್ಳೋಣ, ಒಂದು ರೆಸಲ್ಯೂಷನ್ ತಗೊಳ್ಳೋಣ.
ಹ್ಮ್
ಯಾವುದು ನಾವು ಇವತ್ತು ಪ್ಯಾರಾಫಿನ್ ಆಯಿಲ್ಗೆ ನಾವು ಇವತ್ತು ರೆಸಲ್ಯೂಷನ್ ತೆಗೆದು ನಾನು ಇವತ್ತು ನಾವು ಅದನ್ನ ಬಳಸಲ್ಲ ಅಂತ ಇವತ್ತು ಪಣ ತೊಡ್ರಿ ನೋಡ್ರಿ ಮತ್ತೆ ಏನಾಗತ್ತೆ ಅಂತ. ಆದಷ್ಟು ರೈತರನ್ನ ಉಳಿಸಿ, ರೈತರನ್ನ ಬೆಳೆಸಿ. ಇದು ನಾನು ಕೇಳ್ಕೊಳ್ಳೋದ ಕಳಕಳಿಯಾಗಿ.
ಹ್ಮ್
ಎಲ್ಲರೂ ಹೇಳ್ಬೋದು ಏನೋ ಏನೋ ದುಡ್ಡು ಮಾಡೋಕ್ಕೋಸ್ಕರ ಏನೋ ಮಾಡಿದೆ ಅಂತ. ಫ್ರಾಂಕ್ ಇಲ್ಲ ಸರ್, ದುಡ್ಡು ಮಾಡಕ್ ನಂಗೆ ತುಂಬಾ ತರ ದಾರಿ ಇದೆ, ತುಂಬಾ ತರ ನಾನು ಇದ್ ಮಾಡ್ತೀನಿ. ಬಟ್ ಅದು ಇದೆಲ್ಲ ಇದನ್ನ ನಾನು ಒಂದು ಪ್ಯಾಷನೇಟ್ ಆಗಿ ಮಾಡ್ತಾ ಇದ್ದೀನಿ.
ಸೊ ಏನಂತಂದ್ರೆ ನಾವು ತಗೊಳ್ಳುವಂತಹ ಒಂದು ಸಣ್ಣ ನಿರ್ಧಾರಗಳು ಎಷ್ಟೆಲ್ಲಾ ಆ ಬದಲಾವಣೆಗಳಾಗುತ್ತೆ ಅಂತ. ನೀವು ತಗೊಳ್ಳುವಂತಹ ಒಂದು ನಿರ್ಧಾರದಿಂದ ನಿಮ್ಮ ಮನೆ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಮನೇಲಿರುವಂತಹ ಆರೋಗ್ಯ ಚೆನ್ನಾಗಿರುತ್ತೆ, ಹಾಗೂ ರೈತರಿಗೂ ಒಂದ್ ರೀತಿ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನೋಡಿ, ಈಗ ಕಡಲೆ ಬೀಜ ಹಾಕಿ ನಾವು ಕಡಲೆ ಬೀಜ ಎಣ್ಣೆ ಮಾಡ್ತೀವಿ, ಕೊಬ್ಬರಿ ಎಣ್ಣೆಯಿಂದ ಕೊಬ್ಬರಿ ಎಣ್ಣೆ ತೆಗಿತೀವಿ. ಸೊ ಇದರಿಂದ ರೈತರಿಗೆ ಉತ್ತೇಜನ ಕೊಟ್ಟಾಗುತ್ತೆ, ರೈತರು ಬೆಳೆದಂತಹ ಬೆಳೆಗಳಿಗೆ ಪ್ರೋತ್ಸಾಹ ಸಿಗುತ್ತೆ, ಅವ್ರಿಗೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ.
ಮುಂಚೆ ಎಲ್ಲ ಇದೇ ತರ ಇದ್ದಿತ್ತು ಮೇಡಮ್.
ಸೊ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ನಮ್ಮ ಸೊಸೈಟಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ತಗೊಳ್ಳುವಂತಹ ಒಂದು ತೀರ್ಮಾನದಿಂದ ಸೊ ಇಷ್ಟೆಲ್ಲಾ ಚೇಂಜಸ್ ಆಗುತ್ತೆ ಅನ್ನೋದಾದ್ರೆ ಯಾಕೆ ನಾವು ಖಂಡಿತವಾಗ್ಲೂ ಒಳ್ಳೆ ಆರೋಗ್ಯದತ್ತ ನಾವು ಸಾಗ್ಬಾರ್ದಲ್ವಾ ಸರ್?
ಒಂದು ತಿಂಗಳು, ಒಂದೇ ಒಂದು ತಿಂಗಳು ನಿಮ್ಗೆ ನೀವು ಚೇಂಜ್ ಮಾಡ್ಕೊಳ್ಳಿ.
ಹಾ
ನೀವು ಇವತ್ತೇನು ಪ್ಯಾಕೆಟ್ ಎಣ್ಣೆ ಏನ್ ಯೂಸ್ ಮಾಡ್ತೀರಾ ಅದನ್ನ ನೀವು ಒಂದ್ ಅಡ್ಗೆಗೆ ಮೂರ್ ಸ್ಪೂನ್ ಯೂಸ್ ಮಾಡ್ತೀರೋ ನಾಲ್ಕು ಸ್ಪೂನ್ ಯೂಸ್ ಮಾಡ್ತೀರೋ ಗೊತ್ತಿಲ್ಲ ನನಗೆ.
ಹ್ಮ್
ಅದು ಏನ್ ಯೂಸ್ ಮಾಡ್ತೀರಾ ಒನ್ ಇಷ್ಟು ತ್ರೀ ಕಮ್ಮಿ ಮಾಡ್ಕೊಳ್ಳಿ.
ಹ್ಮ್
ನೀವು ಅದ್ ನಾಲ್ಕು ಸ್ಪೂನ್ ಹಾಕ್ತಾರೆ, ಒಂದೇ ಒಂದ್ ಸ್ಪೂನ್ ಈ ಎಣ್ಣೆ ಹಾಕಿ ಅಡಿಗೆ ಮಾಡಿ, ನಿಮ್ಗೆ ಸೇಮ್ ಸೇಮ್ ಇದೇ ಆಗತ್ತೆ.
ಹ್ಮ್ ಹೌದು.
ನೀವು ಅದನ್ನ ಮೂರ್ ಸ್ಪೂನ್ ಯೂಸ್ ಮಾಡೋದ್ ಬದಲು ಇದೇನೆ ಯೂಸ್ ಮಾಡಿ.
ಮತ್ತೆ ಇನ್ನೊಂದು ನಾನ್ ಗಮನಿಸಿರೋ ಪ್ರಕಾರ ಯೂಶಲಿ ನಾನ್ ಮನೇಲಿ ಅಡ್ಗೆ ಮಾಡ್ಬೇಕಾದ್ರೆ ಸೊ ಈಗ ಹೊರಗಡೆ ತಂದ ಮಾಮೂಲಿ ಸನ್ಫ್ಲವರ್ ಆಯಿಲ್ ಎಲ್ಲ ಏನು ನಾವು ಎಣ್ಣೆ ತಂದು ಅಡ್ಗೆ ಮಾಡ್ತೀವಲ್ವಾ, ಸೊ ಆ ಎಣ್ಣೆಗೂ ಈ ಎಣ್ಣೆಗೂ ನಾನ್ ಗಮನಿಸಿರುವಂತದ್ದು ಏನು ಅಂತಂದ್ರೆ ಆ ಆ ಎಣ್ಣೆಲಿ ನಾವು ಅಡ್ಗೆ ಮಾಡ್ಬೇಕಾದ್ರೆ ಈಗ ಒಂದು ನಾಲ್ಕೈದು ಸ್ಪೂನ್ ಅಷ್ಟು ಎಣ್ಣೆನ ನಾವು ಹಾಕಿದ್ರೆ ಅದು ಇದಾಗುತ್ತೆ ಸರ್, ಎವಾಪರೇಟ್ ಆಗ್ಬಿಡುತ್ತೆ. ಅಂದ್ರೆ ಹಾಕಿದಷ್ಟು ಎಣ್ಣೆ ಇರೋದಿಲ್ಲ, ಬೇಗ ಆವಿ ಆಗ್ಬಿಡುತ್ತೆ. ಬಟ್ ನೀವು ಕಡಲೆಕಾಯಿ ಎಣ್ಣೆ ಒಂದ್ ಎರಡ್ ಸ್ಪೂನ್ ಅಷ್ಟು ಹಾಕಿ ಅದು ಕರಗೋದಕ್ಕೆ ಸ್ಟಾರ್ಟ್ ಆದಾಗ ಅದೇ ಒಂದ್ ಮೂರ್ ಸ್ಪೂನ್ ಅಷ್ಟು ಆಗಿರುತ್ತೆ.
ಮ್ಯಾಮ್ ಇವಾಗ ಇಷ್ಟೊತ್ತು ಗಂಟೆ ನನ್ನ ಕೈಯಲ್ಲಿ ಈ ತರ ಇದ್ ಮಾಡ್ತಾ ಇದೀನಿ, ಇದನ್ನ ತಗೊಂಡೋಗಿ ನೀವು ಇವಾಗ ಸಿಂಕಲ್ಲಿ ಕೈ ತೊಳಿರಿ.
ಹ್ಮ್ ಹ್ಮ್
ನನ್ನ ಎಣ್ಣೆನ ನಾನ್ ನಂದು ಅಂತ ಹೇಳ್ತಾ ಇಲ್ಲ, ಯಾವುದೇ ರೀತಿ ನೀವು ಪ್ಯೂರ್ ಪ್ಯೂರ್ ಎಣ್ಣೆನ ನೀವು ತಗೊಂಡಾಗ ನಿಮ್ಗೆ ಯಾವುದೇ ರೀತಿ ಸೋಪ್ ಬೇಕಾಗಿಲ್ಲ ಮೇಡಮ್.
ಓಕೆ ಹ್ಮ್ ಹಾ
ಬರೀ ಕೈಯಲ್ಲಿ ತೊಳೆದ್ರೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ.
ಹಾ
ಅದೇ ನೀವು ಪ್ಯಾಕೆಟ್ ಆಯಿಲ್ ನ ಸುಮ್ನೆ ಕೈಗೆ ಹಚ್ಕೊಳ್ಳಿ, ನಿಮ್ಗೆ ಸೋಪ್ ಇಲ್ಲದೆ ಯಾವುದೇ ಕಾರಣಕ್ಕೂ ಕೈಯಿಂದ ಎಣ್ಣೆ ಹೋಗಲ್ಲ.
ಹೋಗೋದಿಲ್ಲ.
ಸೋಪ್ ಯೂಸ್ ಮಾಡ್ಲೇಬೇಕು.
ಹೌದು. ಹ್ಮ್
ಅದೇ ಪ್ಯೂರ್ ಎಣ್ಣೆನ ಪ್ಯೂರ್ ಇವಾಗ ಇವಾಗ ಗ್ರೌಂಡ್ ನಟ್ ಆಯಿಲ್ ನಾನು ಈ ತರ ಇದ್ ಮಾಡಿದೀನಿ.
ಹ್ಮ್
ಇವಾಗ ನಾನು ಕೈ ತೊಳೆದು ತೋರಿಸ್ತೀನಿ ಮ್ಯಾಮ್, ನೀವು ಟೆಸ್ಟ್ ಮಾಡಿ ಬೇಕಾದ್ರೆ.
ಹಾ
ಕೈ ತೊಳೆದ್ ನೋಡಿ, ನಿಮ್ಗೆ ಯಾವುದೇ ರೀತಿ ಸೋಪ್ ಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ಹ್ಯಾಂಡ್ ವಾಶ್ ಏನೂ ಬೇಕಾಗಿಲ್ಲ.
ಹ್ಮ್ ಹಾ ಹಾ ಫುಲ್ ಕ್ಲಿಯರ್ ಆಗುತ್ತೆ.
ಕೈ ಬರೀ ನಾರ್ಮಲ್ ಆಗಿ ನೀವು ಕೈ ತೊಳ್ಕೊಂಡ್ರೆ ಫುಲ್ ಕ್ಲಿಯರ್ ಆಗುತ್ತೆ ಮ್ಯಾಮ್. ಆ ಸ್ಮೆಲ್ ತಗೊಳ್ಳೋದೇ ಒಂದು ಚಂದ, ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ.
ಹೌದು. ಸೊ ಕಡಲೆಕಾಯಿ ಎಣ್ಣೆನ ಎಣ್ಣೆಗಳ ರಾಜ ಅಂತಾನೂ ಕೂಡ ಕರೀತಾರೆ. ಸೊ ಗಾಣದ ಎಣ್ಣೆಯಲ್ಲಿ ಒಂದ್ಸಲಿ ಅಡಿಗೆ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ ಕಡಲೆಕಾಯಿ ಎಣ್ಣೆ. ಆಗಿನ ಕಾಲದಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇದ್ರು. ಸೊ ಅದಕ್ಕೆ ಅವರೆಲ್ಲ ಅಷ್ಟು ಹೆಲ್ದಿ ಆಗಿದ್ರು. ಬರ್ತಾ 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 ನಾವು ಮಾಡರ್ನೈಸೇಷನ್ ಇಂದ ಚೇಂಜ್ ಆಗ್ತಾ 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 ಆರೋಗ್ಯ ಕೂಡ ಹಾಳು ಮಾಡ್ಕೊಳ್ತಾ ಇದೀವಿ.
ಫಾಸ್ಟ್
ಸೊ ನೀವಾಗ್ಲೇ ನೋಡಿದ್ರಿ ಕಡಲೆ ಬೀಜ ಹಾಕ್ತಾ ಇದ್ರು ಗಾಣಕ್ಕೆ. ಒನ್ ಅವರ್ ವರ್ಗೂ ಗಾಣ ತಿರುಗಿದೆ. ಈಗ ಏನಂತಂದ್ರೆ ಎಣ್ಣೆ ಅನ್ನೋದು ಬಂದಿದೆ, ಕಡಲೆಕಾಯಿ ಎಣ್ಣೆ ಅನ್ನೋದು ರೆಡಿ ಆಗಿದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಝೂಮ್ ಅಲ್ಲಿ ತೋರಿಸ್ತೀನಿ. ಸೊ ನೋಡ್ತಾ ಇದೀರಲ್ಲ, ಇಲ್ಲಿ ಸೈಡ್ ಅಲ್ಲೆಲ್ಲ ನೋಡಿ ಒಳಗಡೆ ಎಲ್ಲ ಬಂದಿದೆ ಕಡಲೆಕಾಯಿ ಎಣ್ಣೆ. ಸೊ ಈಗ ಇದನ್ನ ಶೋಧಿಸ್ತೀರಾ. ಸೊ ಈಗ ಇದನ್ನ ನೀಟಾಗಿ ಫಿಲ್ಟರ್ ಮಾಡಿ ಎಣ್ಣೆನ ಆ ಸಪರೇಟ್ ಮಾಡ್ತಾರೆ. ಸೊ ಹಿಂಡಿ ನೋಡ್ತಾ ಇರ್ಬೋದು ಅಂಡ್ ಆಯಿಲ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿ ಕಾಣ್ತಿದೆ ಅಂತ. ಸೊ ಸುಮಾರು ಒನ್ ಅವರ್ ಒಂದು ಗಂಟೆಗಳ ಕಾಲವರೆಗೂ ಗಾಣ ತಿರುಗಿಸಿದ್ದಾರೆ. ಆ ಎಣ್ಣೆ ಅನ್ನೋದು ಬರ್ತಾ ಇದೆ ಈಗ. ಸೊ ಎಣ್ಣೆ ಈಗ ಬರ್ತಾ ಇದೆ. ಬಂದಿರುವಂತಹ ಎಣ್ಣೆಯನ್ನ ಸ್ವಲ್ಪ ಸ್ವಲ್ಪ ಏನ್ ಬರ್ತಾ ಇದೆ ಎಣ್ಣೆ ಅದನ್ನ ತೆಗಿತಾ ಇರ್ತಾರೆ, ಮತ್ತೆ ತಿರುಗಿಸ್ತಾ ಇರ್ತಾರೆ. ಕಂಪ್ಲೀಟ್ ಆಗಿ ಅದರಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ಕಂಪ್ಲೀಟ್ ಆಗಿ ಬಂದಾದ್ಮೇಲೆ ಸೊ ಸ್ಟಾಪ್ ಮಾಡಿ ಇದನ್ನ ನೀಟಾಗಿ ಫಿಲ್ಟರ್ ಮಾಡ್ತಾರೆ. ಅವಾಗ ಎಣ್ಣೆ ಸಪರೇಟ್ ಆಗುತ್ತೆ, ಹಿಂಡಿ ಸಪರೇಟ್ ಆಗುತ್ತೆ. ಸೊ ಈ ರೀತಿ ಗಾಣದಿಂದ ಎಣ್ಣೆಯನ್ನ ರೆಡಿ ಮಾಡ್ತಾರೆ. ಈಗ ಇನ್ನು ಒಂದು ಇನ್ನು ಎಷ್ಟು ಎಷ್ಟೊತ್ತು ಬೇಕಾಗುತ್ತೆ ಈಗ? ಇನ್ನು ಎಷ್ಟು ತಿರುಗಿಸ್ಬೇಕಾಗುತ್ತೆ ಈಗ ಗಾಣ? ಇನ್ನೊಂದ್ ಅವರ್. ಸೊ ಇನ್ನೂ ಒನ್ ಅವರ್ ಇದನ್ನ ತಿರುಗಿಸ್ತಾರೆ. ಮತ್ತೆ ನೋಡೋಣ ಇನ್ನು ಎಷ್ಟು ಎಣ್ಣೆ ಬಂದಿರತ್ತೆ ಅಂತ. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.
ಮಾತಾಡ್ತೀರಾ?
ಸರ್, ಎತ್ತುಗಳು, ಕೋಳಿ, ಅದ್ರ ಜೊತೆಗೆ ಆ, ಕುರಿ ಕೂಡ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹೌದು ಮ್ಯಾಮ್.
ಸೊ ಯಾವ ಕುರಿ ಇದೆ ಸರ್?
ಮ್ಯಾಮ್ ನಮ್ಮ ಹತ್ರ ಪ್ಯೂರ್ ಬಂಡೂರ್ ಇದೆ, ಬಂಡೂರ್ನ ಯೂಸ್ ಮಾಡ್ತೀವಿ.
ಹಾ ಹಾ
ಸೊ ನಮ್ಮ ಮೆರವಣಿಗೆಗೆಲ್ಲ ಬಂಡೂರ್ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಆ ಬಂಡೂರ್ನ ಸಾಕೊಂಡಿದೀವಿ.
ಏನ್ ಮಾಡಲ್ಲ ಸರ್? ಹಾ
ತುಂಬಾ ಕ್ಯೂಟ್, <laughs> ನೀವೇ ನೋಡಿದಿರಲ್ಲ, ಯಾವುದೇ ಮೆರವಣಿಗೆಗಾಗ್ಲಿ ಎಲ್ಲದಕ್ಕೂ ಆಗ್ಲಿ ಬಂಡೂರ್ನ ಸಾಕೊಂಡಿರ್ತಾರೆ.
ಹೌದು ಹೌದು ಹೌದು. ಹಾ ಹಾ
ಇದು ಒಂಥರ ಈ ಎತ್ತುಗಳಿಗೆ ಸಂಗಾತಿ ತರ, ಯಾವಾಗಲೂ ಜೊತೆಲೇ ಇರುತ್ತೆ, ಅದು ಕಾಲ್ ಸಂದಿನೇ ಇರುತ್ತೆ.
ಹೌದೌದು. ಹಾ ಹಾ
ಆ ಎಲ್ಲ ಒಂದು ಟಗರಿದೆ, ಒಂದು ಐದು ಕುರಿ ಇದೆ ಮ್ಯಾಮ್.
ಹ್ಮ್
ನಮ್ಗೆ ಅಂತ ಸುಮ್ನೆ ಶೋಕಿಗೆ ಅಂತ ತಗೊಂಡಿದ್ದು, ಅದು ಮರಿ ಹಾಕಿ ಮರಿ ಹಾಕಿ ಇಷ್ಟ ಆಗಿದೆ.
ತಗೊಂಡು ಇಷ್ಟ ಆಗಿದೆ. ಹ್ಮ್ ಹ್ಮ್ ಸೊ ಜಾತ್ರೆಗಳಲ್ಲಿ ಎಲ್ಲ ಜಾತ್ರೆಗಳಲ್ಲಿ ಕಟ್ತೀರಲ್ವಾ ಇದನ್ನ?
ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಐದು ವರ್ಷದಿಂದ ಇದೆ ನನ್ನ ಹತ್ರ. ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು
ಸೊ ತುಂಬಾ ಒಂಥರ ಮುದ್ ಮುದ್ ಅಂತ ಅನ್ಸುತ್ತೆ ಈ ಒಂದು ಬಂಡೂರ್ ಕುರಿಯನ್ನ ನೋಡೋದಕ್ಕೆ. So, ತುಂಬಾ ಕ್ಯೂಟ್ ಆಗಿರುತ್ತೆ ಅದು.
ಹೌದು
ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅದ್ ನಿಂತ್ಕೊಳ್ಳೋದಾಗಿರ್ಬೋದು, ಒಂಥರ ನೋಡೋದಕ್ಕೆ ಒಂಥರ ಚಂದ.
ಹೌದು ಹೌದು ಹೌದು
ಜಾತ್ರೆಗಳಲ್ಲಿ ಏನಂತಾರೆ, ಸಾಮಾನ್ಯವಾಗಿ ಈ ಒಂದು ಕುರಿಯನ್ನ ಸ- ಕಟ್ಟಿರ್ತಾರೆ ಎತ್ತುಗಳ ಜೊತೆನಲ್ಲಿ. ಸೊ ನೋಡ್ತಾ ಇದಾರೆ ಎಷ್ಟು ಕ್ಯೂಟ್ ಆಗಿದೆ ಅಂತ. ಸೊ ಎಲ್ಲಿ ತಗೊಂಬಂದಿದ್ದಿ ಸರ್ ಇದನ್ನ?
ಮ್ಯಾಮ್ ಇದು ಮಳವಳ್ಳಿ ಒಬ್ರು ನಮ್ಮ ಸ್ನೇಹಿತರಿದ್ದಾರೆ, ಆ ಅಂದಾನಿಗೌಡ್ರು ಅಂತ, ಅವರು ತುಂಬಾ ಸಾಕಿದ್ದಾರೆ, ಅವ್ರು ಕೊಡ್ತಾರೆ ಮ್ಯಾಮ್ ನಮ್ಗೆ ತಗೊಳ್ಳಿ ಅಂತ.
ಹ್ಮ್ ಹಾ ಹ್ಮ್ ಓಕೆ.
ನಾವು ಅಂತ ನಾವು ಸಾಕೊಂಡಿರ್ತೀವಿ, ಯಾವುದೇ ಕಾರಣಕ್ಕೂ ಇದಕ್ ಕೊಡೋದು ಸೇಲ್ ಕೊಡೋದು ಆ ತರ ಏನಿಲ್ಲ, ಒಯ್ಯೋದು ಕಡಿಮೆ.
ಹಾ ಹಾ ಓಕೆ. ಹ್ಮ್
ಹಾ ಮ್ಯಾಮ್, ಲೈಕ್ ಇದೇನು ಯಾವುದೇ ಕಾರಣಕ್ಕೂ ಇದ್ರದ್ದು ಕಮರ್ಷಿಯಲ್ ಪರ್ಪಸ್ ಏನಿಲ್ಲ.
ಹ್ಮ್ ತುಂಬಾ ಖುಷಿಗೆ ಖುಷಿಗೋಸ್ಕರ ಸಾಕೊಂಡಿದ್ದೀರಾ.
ಸೊ ನಮಗೆ ನಮ್ ಖುಷಿಗೋಸ್ಕರ ಇಟ್ಕೊಂಡು ಎತ್ತುಗಳಿಗೋಸ್ಕರ ಎತ್ತರ ಜೊತೆ ಇರ್ತವೆ.
ಹಾ ಹಾ ಸೊ ಎತ್ತು ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ತವಲ್ಲ ಇವು?
ಹೌದು ಮ್ಯಾಮ್, ಹೌದು ಮ್ಯಾಮ್, ತುಂಬಾ ಯಾಕೆಂದ್ರೆ ಮನುಷ್ಯರಿಗೆ ತುಂಬಾ ಅಡ್ಜಸ್ಟ್ ಆಗುತ್ತೆ, ತುಂಬಾ ಚೆನ್ನಾಗೆ.
ಹಾ
ಯಾಕೆಂದ್ರೆ ಕೂತಿದ್ರೆ ಬಂದ್ ಪಕ್ಕದಲ್ಲೇ ಮಲ್ಕೊಳ್ತವೆ ಇವು, ಬಂದ್ ಪಕ್ಕದಲ್ಲೇ ಇರ್ತವೆ ಮನುಷ್ಯರು ಬಿಟ್ಟು ಕದ್ಲಲ್ಲ ಆ ಕಡೆಗೆ.
ಹಾ ಓಕೆ.
ಸಖತ್ತು ಒಂಥರ ತುಂಬಾ ಇಂಪ್ರೆಸಿವ್ ಆಗಿರ್ತಾವಲ್ಲ ಅನ್ಕೊಂಡು ಎಲ್ಲಾರು ಸಾಕೊಳ್ತಾರೆ.
ಹ್ಮ್ ಓಕೆ, ಪ್ರೀತಿ ಕೇಳುತ್ತೆ ಅದು ತುಂಬಾ.
ಹಾ ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು ಮ್ಯಾಮ್.
ಹ್ಮ್ ಸೊ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿರೋದೆಲ್ಲ ಮರಿಗಳು.
ಎಲ್ಲ ಮರಿಗಳು ಮ್ಯಾಮ್, ಎಲ್ಲ ಹೆಣ್ಕುರಿಗಳು ಇದಾವೆ, ಅದ್ರ ಮರಿಗಳು ಹಾಕಿದಾವೆ ಎಲ್ಲ
ಹ್ಮ್ ಮರಿಗಳ. ಸರ್, ಇಲ್ಲೊಂದಷ್ಟು ಕೋಳಿಗಳಿವೆ.
ಮ್ಯಾಮ್. ಅದು ಟರ್ಕಿ ಕೋಳಿಗಳು ಅಂತ.
ಹ್ಮ್
ಸೊ ನಮ್ಗೆ ಹುಳ ಅಪ್ಟೆ ಯಾವ್ದು ಬರ್ದಲೆ, ಯಾವ್ದೇ ರೀತಿ ಚೇಳು ಪಾಳು ಈ ಜರಿ ಆ ತರ ಯಾವ್ದು ಬರಬಾರ್ದು ಅಂತ ಮರಿಲ್ ತಂದಿದ್ದು, ಇಲ್ಲೇ ಮಾರ್ಕೊಂಡ್ ಬಂದಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ಒಂದು ಒನ್ ಫಿಫ್ಟಿ ರುಪೀಸ್ ಏನೋ ಒಂದು ಕೋಳಿ ಅದು ಮರಿ. ಅದು ಲೈಕ್ ಅದು ಹನ್ನೆರಡು ಹದಿನೈದು ಹದಿನಾರು ಕೆಜಿ ಗಂಟೆ ಬರುತ್ತೆ ಮ್ಯಾಮ್ ಒಂದು ಕೋಳಿ.
ಓಕೆ. ಹಾ ಹ್ಮ್
ತುಂಬಾ ಟೇಸ್ಟಿ ಆಗಿರುತ್ತೆ, ಆ ತುಂಬಾ like same you can I mean mutton ತರ ಫೀಲ್ ಮಾಡ್ಬೋದು.
ಓಕೆ. ಹ್ಮ್ ಸಾಮಾನ್ಯವಾಗಿ ಈ ಒಂದು ಟರ್ಕಿ ಕೋಳಿನ ಸಾಕಿದ್ರೆ ಹಾವುಗಳು ಇದೆಲ್ಲ ಬರಲ್ಲ ಅಂತ ಹೇಳ್ತಾರಲ್ಲ, ಸಾಮಾನ್ಯ ತೋಟಗಳಲ್ಲಿ ಎಲ್ಲ ಸಾಕಿರ್ತಾರೆ.
ಹ್ಮ್ ಹಾ ಹೌದು, ಏನು ಬಿಡಲ್ಲ ಯಾವನು ಬಿಡಲ್ಲ, ಎಲ್ಲ ಅಟ್ಟಾಡ್ಕೊಂಡು ಹೋಗಿ ಕುಕ್ಕಿ ಇದ್ ಮಾಡತ್ತೆ.
ಹಾ ಹಾ ಓಕೆ. ಹಾ
ಸೊ ಇವು ಸೌಂಡ್ ಕೇಳಿದ್ರೆ ಹಾವುಗಳು ಬರಕ್ಕೂ ಬರಲ್ಲ ನಮ್ಗೆ ಇಲ್ಲೆಲ್ಲ ಓಡಾಡೋಕೆ ತುಂಬಾ ಇದಾಗತ್ತೆ, ಈಸಿ ಆಗತ್ತೆ ಅಂತ ಬಿಟ್ಕೊಂಡಿದೀವಿ.
ಬರೋದಿಲ್ಲ. ಓಕೆ. ಹಾ. ಓಕೆ.
ಬರೀ ಬರೀ ಹುಲ್ಲೇ ತಿನ್ನೋದು ಮ್ಯಾಮ್ ಅವು, ಬರೀ ಹುಲ್ ಬಿಟ್ರೆ ಇನ್ನೇನು ತಿನ್ನಲ್ಲ.
ಹಾ. ತಿನ್ನೋದಿಲ್ಲ.
<laughs> ಸೊ ಇದು ಬಿ ವಿ ತ್ರೀ ಏಯ್ಟಿ ಅಂತ ಮ್ಯಾಮ್.
ಹಾ.
ಲೈಕ್ ಹೆಂಗೆ ಅಂದ್ರೆ ನಾವು ಎತ್ತುಗಳಿಗೆ ಮೊಟ್ಟೆ ಕೊಡೋದು ಒಂದು ವಾಡಿಕೆ, ಲೈಕ್ ತುಂಬಾ ಚೆನ್ನಾಗಿ ಬರುತ್ತೆ ಅಂಪ ಅಂತ ಹೇಳ್ಬಿಟ್ಟೆ.
ಹಾ. ಹೇಳಿ ಸರ್. ಹಾ. ಹಾ.
ಸೊ ಅದಕ್ಕೆ ಹೊರಗಡೆ ಪರ್ಚೇಸ್ ಮಾಡ್ತಾ ಇದ್ದು.
ಹಾ.
ನನ್ನ ಫ್ರೆಂಡ್ ಒಬ್ರು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ರು.
ಹ್ಮ್.
ಸೊ ಅವ್ರ ಹತ್ರ ಹೋದಾಗ ಒಂದ್ ಐವತ್ ಕೋಳಿ ಅನ್ನೋದನ್ನ ಇರ್ಲಿ ಅಂತ ತಗೊಂಡೆ.
ಹಾ.
ಅದು ಏನಾಗುತ್ತೆ, ಇದು ವರ್ಷಕ್ಕೆ ಮುನ್ನೂರ ಅರವತ್ತೈದಿಂದ ಮುನ್ನೂರ ಅರವತ್ತೈದಿಂದ ಮೊಟ್ಟೆ ಕೊಡುತ್ತೆ.
ಹ್ಮ್. ಹ್ಮ್.
ಸೊ <laughs> ಇದು ಮೊಟ್ಟೆ ನಮಗೂ ಆಗ್ತಾ ಇದೆ, ಮನೆಗೂ ಆಗ್ತಾ ಇದೆ, ಗ್ರಾಹಕರಿಗೂ ಆಗ್ತಾ ಇದೆ.
ಹಾ. ಹಾ.
ನಾವು ಮಧ್ಯಾಹ್ನದ ಹೊತ್ತು ಲೈಕ್ ಆಮ್ಲೆಟ್ ಅನ್ನೋದು ಇದ್ ಮಾಡ್ತಾ ಇದ್ದಾರೆ, ಅದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಹ್ಮ್.
ಸೊ ನಮ್ಗೆ ಎತ್ತುಗಳಿಗೆ ಎಲ್ಲದಕ್ಕೂ ಆಗ್ತಾ ಇದೆ.
ಒಂದು ಮರಿ ಏನ್ ರೇಟ್ ಬರುತ್ತೆ ಸರ್? ಸರ್ ಒಂದ್ ಸ್ವಲ್ಪ ಈ ಕಡೆ
ಇದು up to five hundred to six hundred rupees charge ಮಾಡ್ತಾರೆ ಮ್ಯಾಮ್ ಮರೀಲಿ ಒಂದು ಕೋಳಿಗೆ ಅಂತ.
ಹಾ. ಹ್ಮ್.
ಆ ಲೈಕ್ ದೊಡ್ಡದು ಒಂದು ಲೆಕ್ಕ ಲೆಕ್ಕದಲ್ಲಿ ಒಂದು ಏಳ್ನೂರಿಂದ ಎಂಟ್ನೂರು ರೂಪಾಯಿ ಬೀಳ್ಬೋದು.
ಹ್ಮ್.
ಸೊ ಒಂದು ಕೋಳಿ
ಓಕೆ, ಮೊಟ್ಟೆ ಒಂದು ಏನ್ ರೇಟ್ ಇದೆ ಸರ್?
ಮೊಟ್ಟೆ ಹದಿನೈದು ರೂಪಾಯಿ ಅಂತ ಹೇಳ್ತಾರೆ. ಹೋಲ್ಸೇಲ್ ಲೆಕ್ಕದಲ್ಲಿ ಹನ್ನೆರಡು ರೂಪಾಯಿ ಕೊಡ್ತಾ ಇದೀವಿ. ಹದಿನೈದು ರೂಪಾಯಿ ಒಂದು ಮೊಟ್ಟೆ ಚಾರ್ಜ್ ಮಾಡ್ತಾ ಇದೀವಿ.
ಓಕೆ. ಸೊ ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ.
ತುಂಬಾ ಪ್ರೋಟೀನ್ ಅಂಶ ತುಂಬಾ ಜಾಸ್ತಿ ಇದೆ ಇದರಲ್ಲಿ.
ಓಕೆ. ಹಾ.
ಸೊ it's kind of ನಾಟಿ ಮೊಟ್ಟೆ ತರನೇ.
ಓಕೆ. ಹಾ. ಸೊ ನಾಟಿನಲ್ಲೇ ಕ್ರಾಸಿಂಗ್ ಆಗಿರುವಂತ ಒಂದು ಬ್ರೀಡ್ ಇದು.
ಹೌದು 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 ಹೌದು.
ಓಕೆ, ಏನ್ ಇನ್ನೊಂದು ಹೇಳಿ ಸರ್ ಹೆಸರು?
ಬಿ ವಿ ತ್ರೀ ಏಯ್ಟಿ ಅಂತ.
ಬಿ ವಿ ತ್ರೀ ಏಯ್ಟೀನ್ ಅನ್ನುವಂತ ಒಂದು ಕೋಳಿಯ ಒಂದು ಮೊಟ್ಟೆಗಳು. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಸೊ ಇವರ ಒಂದು ಹೋಟೆಲ್ ನಲ್ಲಿ ಆ ಒಂದು ಮೊಟ್ಟೆಗಳು ಕೂಡ ಸಿಗುತ್ತೆ. ಸೊ ತುಂಬಾ ಟೇಸ್ಟಿ ಆಗಿರುತ್ತೆ ಅಂಡ್ ತುಂಬಾ ಪ್ರೋಟೀನ್ ಇರುವಂತಹ ಒಂದು ಮೊಟ್ಟೆಗಳು ಅಂತ ಹೇಳ್ತಾ ಇದಾರೆ. ಸೊ ಎಷ್ಟು ದಿನ ಆಯ್ತು ಸರ್ ಈ ಒಂದು ಕೋಳಿ ಸಾಕಾಣಿಕೆ ಮಾಡಕ್ ಸ್ಟಾರ್ಟ್ ಮಾಡಿ?
ಅಲ್ಲ, ಒಂದು ತ್ರೀ ಮಂತ್ಸ್ ಇಂದ ಇಟ್ಕೊಂಡಿದ್ದೀನಿ ಮ್ಯಾಮ್. ತ್ರೀ ಮಂತ್ಸ್ ಇಂದ ಡೈಲಿ ಏನ್ ತಪ್ಪರು ಮೊಟ್ಟೆ ಒಂದು ತಪ್ಪಲ್ಲ.
ತ್ರೀ ಮಂತ್ಸ್ ಇಂದ. ಹ್ಮ್. ಹಾ.
ಸೊ ತುಂಬಾ ಯೂಸರ್ ಫ್ರೆಂಡ್ಲಿ, ಲೈಕ್ ತುಂಬಾ ಕೆಲಸ ಏನಿರಲ್ಲ.
ಹಾ.
ಬೆಳಗ್ಗೆ ಐದು ನಿಮಿಷ ಒಂದು ಸತಿ ನಾವು ಮೇವ್ ಹಾಕಿದ್ರೆ ಮುಗ್ದೋಯ್ತು.
ಹಾ.
ಇನ್ ಸಂಜೆ ಒಂದ್ ಐದು ನಿಮಿಷ ಮೇವ್ ಅಂತ ಹಾಕಿದ್ರೆ ಒಂದ್ಸತಿ ನೀರ್ನ ಲೋಡ್ ಮಾಡ್ಬಿಟ್ರೆ, ಮೇಲ್ಗಡೆ ಒಂದ್ ಟ್ಯಾಂಕ್ ಇಟ್ಟಿದೀವಿ, ನೀರ್ನ ಲೋಡ್ ಮಾಡ್ಬಿಟ್ರೆ ಅದು ಅದ್ ಪಾಡ್ಗೆ ಅದು ಇರ್ತವೆ.
ಹ್ಮ್. ಹಾ. ಓಕೆ. ಹಾ.
ಅದು ಡ್ಯೂಟಿ ಅವು ಮಾಡ್ತೇವೆ, ನಮ್ ಡ್ಯೂಟಿ ನಾವು ಮಾಡ್ಕೋಬಹುದು. ಯಾವ್ದೇ ರೀತಿ ಯಾವ್ದೋ ಅದ್ ಬಂತು ಇಲ್ಲಾಂದ್ರೆ ಯಾವ ಬಂತು ಅದು ಇದು ಏನಿಲ್ಲ.
ಹ್ಮ್.
ಸೊ ಆರಾಮಾಗಿ ಈಸಿ ಮೇಂಟೆನೆನ್ಸ್. ಸೊ ನಮ್ಗೆ ಇದೇನು ಕೋಳಿ ಐವತ್ತು ಕೋಳಿ ಸಾಕಿದಿರಾ ಅಂತ ಎಲ್ಲಾರು ಕೇಳಿದ್ರೆ ನಮ್ಗೇನು ಅನ್ಸೋದೇ ಇಲ್ಲ ಇದು ಕೋಳಿ ಸಾಕಿದೀವಿ ಅಂತ.
ಹೌದು. ಹಾ.
ಸೊ ಇದ್ರಲ್ಲಿ ಹೋಗ್ತಾ ಇದೆ.
ಓಕೆ.